ಕಷ್ಟ ಗುರು, ನಿಜ. ಆದ್ರೆ ಇವತ್ತು ಹೆವಿ ಬೇಜಾರಾಯ್ತೈತೆ. ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ಕನ್ನಡದ ಕಂದ ಡಿಗ್ರಿ ಹೋಲ್ಡರ್ ದಿನಚರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ದಿನಾಂಕ 6/8/2025 ನನಗೆ ಬುಧವಾರ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನಕ್ಕೆ ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನನ್ನ ಬಂಧುಗಳು ಅಂದರೆ ಕುಟುಂಬದ ಸದಸ್ಯರು 10,000ಕ್ಕೆ ಮುಟ್ಟಿದ್ರು. ಅವರೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಆದರೆ ದಿನಾಂಕ 7/8/2025 ಅಂದರೆ ಇವತ್ತು ಗುರುವಾರ ನನಗೆ ಹೆವಿ ಅಂದರೆ ಹೆವಿ ಬೇಜಾರಾಗ್ತಾಯಿದೆ. ಅಯ್ಯೋ ಯಪ್ಪ, ಏನಕ್ಕೆ ಅಂತ ನಿಮಗೆ ಹೇಳಬೇಕು ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾವ ಕಾರಣದಿಂದ ಬೇಜಾರಾಗ್ತಿದೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಬೇಕು ಅಂತಂದರೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಿಗ್ರಿ ಹೋಲ್ಡರ್ ದಿನಚರಿ ಯೂಟ್ಯೂಬ್ ಚಾನಲ್ಲಿ ಪ್ರತಿನಿತ್ಯ ಇನ್ಮೇಲೆ ನನ್ನ ಲಾಗ್ಸ್ಗಳು ಬರ್ತಾ ಇರ್ತವೆ. ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಇವತ್ತಿನ ವಿಚಾರ ಏನು ಅಂತ ಹೋಗಿ ನೋಡೋಣ. ಇವತ್ತು ನನಗೆ ಬೇಜಾರು ಮಾಡ್ತಾ ಇರ್ತಕ್ಕಂಥ ವಿಚಾರ ಇರೋದು ಈ ಗಾಡಿಗಳ ಮೇಲೆ. ಏನಪ್ಪ ಬೇಜಾರು ಅಂತ ಹೇಳಿದ್ರೆ, ಇದು ಗಾಡಿ ನಮ್ಮ ಗಾಡಿ, ನಾನು ಪ್ರತಿನಿತ್ಯ ಓಡಿಸ್ತಕ್ಕಂಥ ಗಾಡಿ. ಈ ಗಾಡಿನ ನಮ್ಮಪ್ಪ ತಗೊಂಡಿರೋದು, ನಮ್ಮಪ್ಪನ ಹೆಸರಲ್ಲೇ ಇರೋದು. ಆದರೆ ಓಡಿಸ್ತಾ ಇರೋರು ಫಲಾನುಭವಿಗಳು ನಾವಾಗಿದ್ದೀವಿ. ಜೀವನದಲ್ಲಿ ಎಲ್ಲ ಹುಡುಗರಿಗೂ ಆಸೆ ಇರಂಗೆ ನನಗೂ ಕೂಡ ಒಂದು ಆಸೆ ಇದೆ. ಏನಪ್ಪ ಅಂತಂದರೆ, ನಾನು ಒಂದು ಒಳ್ಳೆ ಗಾಡಿ ತಗೋಬೇಕು, ಗಾಡಿ ತಗೊಂಡು ನಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೋಬೇಕು ಅಂತಂದರೆ ಒಂದು ಸ್ವಲ್ಪ ಬೆಳವಣಿಗೆ ಹಂತದ ಮುಖಾಂತರ ನಾವು ಹತ್ಕೊಂಡು ಮೆಟ್ಲುಗಳನ್ನ ಹೋಗಬೇಕು ಅಂತ. ಅದಕ್ಕಾಗಿ ನಾನು ಇವಾಗ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಬೈಕ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಆ ಬೈಕ್ ಯಾವುದು ಅಂತ ಸದ್ಯಕ್ಕೆ ನಿಮಗೆ ಹೇಳೋದಿಲ್ಲ. ಆ ಬೈಕ್ ಡೆಲಿವರಿ ಇರೋದು, ನಾನು ಶೋರೂಮ್ಗೆ ಹೇಳ್ಬಿಟ್ಟು ಬಂದಿರೋದು ಸೋಮವಾರ. ಆದರೆ ನಾನು ತಗೊಳ್ಳೋದು ಬಂದು ಮಂಗಳವಾರ ಅಥವಾ ಬುಧವಾರ. ಅವತ್ತು ನಾನು ನಿಮಗೆ ತಿಳಿಸ್ತೀನಿ ಯಾವ ಗಾಡಿ ಏನು ಅಂತೇಳಿ. ಇವಾಗ ಬೇಜಾರಾಗಿರೋ ವಿಚಾರ ಏನಂತಂದರೆ, ಆ ಬೈಕ್ನ ನಾನು ತಗೋತಾ ಇದ್ದೀನಿ ಅನ್ನೋದಕ್ಕಿಂತ ಅದನ್ನು ಕೂಡ ನಿಮಗೆ ಅವತ್ತೇ ನಾನು ಡಿಸ್ಕ್ಲೋಸ್ ಮಾಡ್ತೀನಿ. ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಪ್ರತಿನಿತ್ಯ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಏನಂತಂದರೆ, ನನ್ನ ಹತ್ರ ಆ ಒಂದು ಬೈಕ್ನ ತೊಗೊಳೋದಕ್ಕೆ ಅಷ್ಟು ದುಡ್ಡಿಲ್ಲ. ಎಷ್ಟು ದುಡ್ಡಿದೆಯೋ ಅಷ್ಟರಲ್ಲಿ ಆ ಬೈಕ್ನ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಡೌನ್ ಪೇಮೆಂಟ್ ಮಾಡಿಬಿಟ್ಟು ಲೋನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆದರೆ ನಿನ್ನೆ HDFC ಬ್ಯಾಂಕಲ್ಲಿ ನನ್ನ ಲೋನ್ ಎಲಿಜಿಬಿಲಿಟಿನ ಚೆಕ್ ಮಾಡಿಸಿದ್ದೀನಿ. ಆ ರಿಲೇಷನ್ಶಿಪ್ ಮ್ಯಾನೇಜರ್ ಹೇಳಿದ್ರು, ಆಗತ್ತೆ ನಿಮ್ಮದು ನೋಡಿ ಅಂತ. ನಾನು ಪ್ರೊಸೆಸ್ ಎಲ್ಲ ಮಾಡಿದೆ. ಆದರೆ ಇವತ್ತು ಹೇಳ್ತಿದ್ದಾರೆ ನಂದು ಲೋನು ರಿಜೆಕ್ಟ್ ಆಗಿದೆ ಅಂತ. ಮಿಡಲ್ ಕ್ಲಾಸ್ ಹುಡುಗ ಒಬ್ಬ ಬೈಕ್ ತೊಗೋಬೇಕು ಅಂತಂದರೆ ಈ ಲೋನು ಅನ್ನೋದು ನಿಜಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಇವಾಗ ಸದ್ಯಕ್ಕೆ ನನಗೆ ಲೋನ್ ಸಿಗ್ತಾ ಇಲ್ಲ. ಇವಾಗ ಆ ಒಂದು ಗಾಡಿ ಮೊತ್ತ ಸದ್ಯದ ಪರಿಸ್ಥಿತಿಗೆ ನನಗೆ ನೋಡಿದ್ರೆ ತುಂಬಾ ಜಾಸ್ತಿ ಇದೆ. ನನಗೆ ಅದನ್ನು ಯಾವ ರೀತಿ ಹೊಂದಿಸ್ಬೇಕು ಅಮೌಂಟ್ನ ಅಂತ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅದನ್ನು ತಲೆಯಿಂದ ತೆಗ್ದಾಕ್ಬಿಡೋಣ, ತಗೊಳ್ಳೋದು ಬೇಡ, ಆಮೇಲೆ ಮುಂದಕ್ಕೆ ತಗೊಳ್ಳೋಣ ಅಂತಂದರೆ, ನಾನು ನಿನ್ನೆ ಬ್ಯಾಂಕ್ ಅವ್ರ ಜೊತೆ ಮಾತಾಡಿದ ಮೇಲೆ ಅವರು ಆಗತ್ತೆ ಅಂದಮೇಲೆ ಹೋಗ್ಬಿಟ್ಟು ಗಾಡಿನ ಬುಕ್ ಕೂಡ ಮಾಡಿಬಿಟ್ಟಿದ್ದೀನಿ. ಒಂದು ಬುಕ್ಕಿಂಗ್ ಅಮೌಂಟ್ನ ಪೇ ಮಾಡಿ. ಇವಾಗ ಮತ್ತೆ ಮನೆಯವ್ರಿಗೂ ಕೂಡ ಹೇಳಿದ್ದೀನಿ ನಾನು, ಈ ಥರ ತೊಗೊಳ್ತಾ ಇದ್ದೀನಿ ಗಾಡಿನ ಅಂತೇಳಿ. ಇವಾಗ ನಾನು ತಗೊಂಡಿಲ್ಲ ಅಂತಂದರೆ ಮನೆಯವರು ಕೂಡ ಬೇಜಾರಾಗ್ಬೋದು, ಅಥವಾ ಅವ್ರು ನನ್ನ ಮುಂದೆ ಹೇಳ್ಬೋದು ಏನಿಲ್ಲ ಪರವಾಗಿಲ್ಲ ಅಂತ. ಆದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅದು. ಅದಕ್ಕೋಸ್ಕರ ನಾನು ಫಂಡನ್ನ ಬೇರೆ ಕಡೆಯಿಂದ ಅರೇಂಜ್ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಅರೇಂಜ್ ಮಾಡ್ತೀನಿ, ಮತ್ತು ಯಾವ ಗಾಡಿ ತೊಗೊಳ್ತಾ ಇದ್ದೀನಿ, ಮತ್ತು ಯಾವತ್ತು ಡೆಲಿವರಿ ತೊಗೊಳ್ತಾ ಇದ್ದೀನಿ, ಇದನ್ನೆಲ್ಲ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಳ್ತೀನಿ. ಜೊತೆಗೆ ಆ ಗಾಡಿನ ನೀವು ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ತೊಗೊಬೋದಾ ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಹೇಳ್ತೀನಿ. ಈ ಒಂದು ವೀಡಿಯೋಸ್ಗಳನ್ನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋದ ಸೀರೀಸ್ಗಳು ನಿಮ್ಮ ಗೆಳೆಯರಲ್ಲಿ ಯಾರಾದರೂ ಬೈಕ್ ತೊಗೊಳ್ಳೋರು ಅಥವಾ ಕಾರ್ ತೊಗೊಳ್ಳೋರು ಅಥವಾ ಏನಾದರೂ ವಸ್ತುಗಳನ್ನ ತೊಗೊಳ್ಳೋರು, ಗಾಡಿಗಳು ತೊಗೊಳ್ಳೋರು ಹಾಗೆ ಶೇರ್ ಮಾಡಿ. ಏನಕ್ಕೆ ಅಂತಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಮನಿ ಪ್ರಾಬ್ಲಮ್ಗಳಾಗಿರ್ಬೋದು, ಮನೆ ಪ್ರಾಬ್ಲಮ್ಗಳಾಗಿರ್ಬೋದು ಬರ್ತವೆ, ಅದನ್ನು ಯಾವ ರೀತಿ ಫೇಸ್ ಮಾಡ್ಬೋದು, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೂ ತಿಳಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಸದ್ಯಕ್ಕೆ ಇವತ್ತು ನನಗೆ ಲೋನ್ ಸಿಗ್ತಾ ಇಲ್ಲ. ನನ್ನ ಲೋನ್ನ ಯಾವ ರೀತಿ ಅರೇಂಜ್, ಲೋನಲ್ಲ ಅಮೌಂಟ್ನ ಯಾವ ರೀತಿ ಅರೇಂಜ್ ಮಾಡೋದ್ರ ಬಗ್ಗೆ ಥಿಂಕ್ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಯಾರ್ದಾದ್ರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಸಜೆಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಸಜೆಷನ್ನ ತಿಳಿಸಿ, ಹೆಲ್ಪ್ ಆಗುತ್ತೆ. ಕಷ್ಟ ಗುರು ನಿಜ. ದುಡ್ಡು ಇಟ್ಕೊಂಡು ಮಾಡೋಣ ಅಂತಂದರೆ ನಿಜ ಅಷ್ಟು ದುಡ್ಡನ್ನ ಅಪ್ಪ ನನ್ನ ಹತ್ರ ಸದ್ಯಕ್ಕಂತೂ ಅಷ್ಟು ದುಡ್ಡಿಲ್ಲ. ಈಗ ಲೋನ್ ನೋಡ್ತಾ ಇದ್ದರೆ ಲೋನದು ನಾನು ಅಂಥದ್ದೇನು ಮಾಡಿಲ್ಲ, ಬಟ್ ಏನೋ ಆಯಿತು, ಲೋನ್ ಸಿಗ್ತಾ ಇಲ್ಲ ಇವಾಗ. ಜೊತೆಗೆ ನೀವಿದ್ದೀರಾ, ಸಪೋರ್ಟ್ ಮಾಡ್ತೀರಾ, ನಾನು ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ವಿಡಿಯೋನ ನೋಡ್ತಾ ಇರಿ. ಪ್ರತಿನಿತ್ಯ ನಾನು ಬಿಡ್ತಾ ಇರ್ತೀನಿ ವೀಡಿಯೋಸ್ಗಳನ್ನ. ನಾನು ಯಾವ ರೀತಿ ಫಂಡ್ನ ಅರೇಂಜ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ವಿಡಿಯೋನ ನೋಡಿ ಶೇರ್ ಮಾಡಿ ಆದಷ್ಟು ಜನಕ್ಕೆ. ಆದರೂ ಇವತ್ತು ಹೆವಿ ಬೇಜಾರಾಯ್ತೈತೆ. ಆಫೀಸಿಗೆ ಬಂದಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡದೆ ಏನಿಲ್ಲ, ಬಟ್ ಆದರೂ ತುಂಬಿದ ಮನಸ್ಸಿಂದ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡೋಣ. ನಾನು ಏನಪ್ಪ ಅಂತಂದರೆ ಅವ್ರಿಗೆ ಶೋರೂಮ್ ಅವ್ರಿಗೆ ಹೇಳಿರೋದು ಬೈ ಶನಿವಾರ ದುಡ್ಡನ್ನ ಕಟ್ತೀನಿ ಅಂತ ಹೇಳಿದ್ದೀನಿ, ಸಂಪೂರ್ಣ ಅಮೌಂಟ್ನ. ಶನಿವಾರ ನಾನು ಕಟ್ಟಲಿಲ್ಲ ಅಂತಂದರೆ ನಾನು ಅಂದ್ಕೊಂಡು ದಿನ ಆ ಗಾಡಿನ ಡೆಲಿವರಿ ತೊಗೊಳೋದಕ್ಕಾಗಲ್ಲ.
ನೋಡೋಣ ಏನಾಗುತ್ತೆ, ಕಾದು ನೀವು ನೋಡ್ತಾ ಇರಿ, ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಸದ್ಯಕ್ಕೆ ನನಗೆ ಲೋನ್ ಸಿಗ್ತಾ ಇಲ್ಲ, ನೋಡೋಣ ಹೆಂಗೆ ಸಿಗುತ್ತೆ, ಹೆಂಗೆ ತಗೊಳ್ತೀನಿ. ಚೆನ್ನಾಗಿಲ್ಲ, ಅವತ್ತು ಗೊತ್ತಾಗುತ್ತೆ ನಿಮಗೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.